Prabhas ನಟನೆಯ ಬಹುನಿರೀಕ್ಷಿತ ಸಿನಿಮಾ ಕಲ್ಕಿ two eight nine eight A D ಸಿನಿಮಾವನ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೇ ಒಂಬತ್ತರಂದು ಚಿತ್ರಮಂದಿರಗಳಲ್ಲಿ ಬಿಡುಗಡೆ ಮಾಡುವುದಾಗಿ ಚಿತ್ರತಂಡ ಈ ಹಿಂದೆ ಘೋಷಿಸಿತ್ತು. ಆದರೆ ಲೋಕಸಭಾ ಚುನಾವಣೆಗೆ ಎಲ್ಲೆಡೆ ಸಿದ್ಧತೆ ನಡೆದಿದೆ. ಈ ಹಿನ್ನೆಲೆಯಲ್ಲಿ ಸಿನಿಮಾ ಬಿಡುಗಡೆ ದಿನಾಂಕವನ್ನ ಚಿತ್ರತಂಡ ಮುಂದೂಡುವ ನಿರೀಕ್ಷೆ ಇದೆ. ಮಹಾನಟಿ ಖ್ಯಾತಿಯ ನಾಗ್ ಅಶ್ವಿನ್ ನಿರ್ದೇಶನದ ಮುಂಬರುವ ಬಹುನಿರೀಕ್ಷಿತ ಚಿತ್ರ ಕಲ್ಕಿ two eight nine eight A D ಬಿಡುಗಡೆಗೆ ಸಿದ್ಧವಾಗಿದೆ. ವರದಿಗಳ ಪ್ರಕಾರ ಕಲ್ಕಿ two eight nine eight ಎಡಿಯ ಬಿಡುಗಡೆ ದಿನಾಂಕವನ್ನ ಜೂನ್ ಇಪ್ಪತ್ತಕ್ಕೆ ಬದಲಾಯಿಸಲು ಚಿತ್ರ ನಿರ್ಮಾಪಕರು ಯೋಜಿಸ್ತಾ ಇದ್ದಾರೆ. ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಚಿತ್ರ ಮುಂದೂಡಿಕೆಯಾಗಲಿದೆ ಎಂಬ ಮಾಹಿತಿಗಳು ಆರಂಭದಲ್ಲಿ ಕೇಳಿಬಂದಿದ್ವು. ಆದರೆ ಚಿತ್ರತಂಡವಿನ್ನು ಯಾವುದೇ ಅಧಿಕೃತ ಮಾಹಿತಿಯನ್ನ ಹಂಚಿಕೊಂಡಿಲ್ಲ. ಭಾರತೀಯ ಚಿತ್ರರಂಗದ ಬಹುಬೇಡಿಕೆ ತಾರೆಯರಾದ Prabhas ಮತ್ತು Deepika Padukone ಮುಖ್ಯ ಭೂಮಿಕೆಯ ಕಲ್ಕಿ two eight nine eight ಏಡಿಯನ್ನ ಮೇ ಮೂವತ್ತರಂದು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಮುಂದೂಡಲಾಗಿದೆ ಅಂತ ಈ ಹಿಂದೆ ವದಂತಿಗಳು ಹಬ್ಬಿದ್ವು. ಆದರೆ ಚಿತ್ರ ತಯಾರಕರು ನಂತರದ ದಿನಾಂಕದ ಬಗ್ಗೆ ಯೋಚಿಸ್ತಾ ಇರುವಂತೆ ತೋರ್ತಾ ಇದೆ. ಹಾಗಾಗಿ ಜೂನ್ ಇಪ್ಪತ್ತರಂದು ಚಿತ್ರವನ್ನ ಬಿಡುಗಡೆ ಮಾಡುವ ಸಾಧ್ಯತೆಗಳಿವೆ. ಚಿತ್ರವು ಬಿಡುಗಡೆ ದಿನಾಂಕದ ಸಲುವಾಗಿ ಕೆಲವು ಸಮಯದಿಂದ ಚರ್ಚೆಯ ವಿಷಯವಾಗಿ ಉಳ್ಕೊಂಡಿದೆ.
ಇದೇ ಪ್ರಥಮ ಬಾರಿಗೆ shivamoggaದಲ್ಲಿ ರಾಜ್ ಹೌಸ್ ಆಫ್ ಗಾಡ್ಸ್ ನಿಮ್ಮ ಸಮಸ್ಯೆಗಳನ್ನ ಪರಿಹರಿಸಲು ಸಹಾಯ ಮಾಡುವ ಎಲ್ಲಾ ರೀತಿಯ ಶಕ್ತಿಯುತ ಆಧ್ಯಾತ್ಮಿಕ ಹಾಗೂ ಧಾರ್ಮಿಕ ಉತ್ಪನ್ನಗಳು ದೊರೆಯುವ ತಾಣ. ಇಲ್ಲಿ ಏನೇನು ಸಿಗುತ್ತದೆ ಗೊತ್ತಾ? ಇಂಡಿಯನ್, ಟರ್ಕಿ, ಚೈನೀಸ್ ವಾಸ್ತು ವಸ್ತುಗಳು, ಗಿಡಗಳು, ಆಕ್ಯುಪ್ರೆಷರ್ ಮತ್ತು ಮ್ಯಾಗ್ನೆಟಿಕ್ ಥೆರಪಿ ಐಟಮ್ಸ್, ಜಾತಕ ಮತ್ತು ರಾಶಿ ಅಥವಾ ಹೆಸರಿಗೆ ಸಂಬಂಧಪಟ್ಟ ಜಾತಿ ಹರಳುಗಳು, ಪ್ರಮಾಣ ಪತ್ರ ಹೊಂದಿದ ಒಂದರಿಂದ ಹದಿನಾಲ್ಕು ಮುಖ ರುದ್ರಾಕ್ಷಿ ಮತ್ತು ಮಾಲೆ, ಒರಿಜಿನಲ್ ಸ್ಫಟಿಕ ಮಾಲೆ ಮತ್ತು ಬ್ರೇಸ್ಲೆಟ್, ಕರಂಕಾಳಿವಾಲ ಸ್ಫಟಿಕಲಿಂಗು, ಪಾದರಸಲಿಂಗು, ಸಾಲಿಗ್ರಾಮ, ಶಂಕು, ಮನೆಯಲ್ಲಿ ಲಕ್ಷ್ಮಿ ಸ್ಥಿರವಾಗಿ ನೆಲೆಸಲು ಲಕ್ಷ್ಮಿ ಗಂಟು, ಭತ್ತದ ತೋರಣ, ಲಾವಂಚ ಗಣಪತಿ, ಪಂಚಗವ್ಯ ದೀಪ, ಹೋಮದ ಸಾಮಗ್ರಿಗಳು, gifting three D photo frames, ತಾಮ್ರ, ಹಿತ್ತಾಳೆ, ಪಂಚಲೋಹ ದೇವರ ವಿಗ್ರಹ, ಆಕರ್ಷಕ ದೀಪ, ಮನೆ ಮತ್ತು ವ್ಯಾಪಾರ ಜಾಗದಲ್ಲಿ ಇಡುವ ಹಲವು ಬಗೆಯ ಯಂತ್ರಗಳು, ತಾಮ್ರ, ಹಿತ್ತಾಳೆ, ಬೆಳ್ಳಿ ಮತ್ತು ಜರ್ಮನ್ ಸಿಲ್ವರ್ ಉತ್ಪನ್ನಗಳನ್ನ ಪಾಲಿಶ್ ಮಾಡಿಕೊಡಲಾಗುವುದು. ಇಂದೇ ಸಂಪರ್ಕಿಸಿ. ಪಾರ್ಕ್ ಬಡಾವಣೆ, ನಾಲ್ಕನೇ ತಿರುವು, ದುರ್ಗಿಗುಡಿ, shivamogga. ಸಂಪರ್ಕಿಸಿ ಒಂಬತ್ತು ಸೊನ್ನೆ ಒಂದು ಒಂಬತ್ತು ಒಂಬತ್ತು ಒಂದು ಐದು ಸೊನ್ನೆ ಐದು ಒಂಬತ್ತು, ಏಳು ಸೊನ್ನೆ ಎರಡು ಎರಡು ಒಂದು ಸೊನ್ನೆ ಎರಡು ಮೂರು ಮೂರು ಮೂರು, ಒಂಬತ್ತು ಸೊನ್ನೆ ಒಂದು ಒಂಬತ್ತು ಒಂಬತ್ತು ಒಂದು ಐದು ಸೊನ್ನೆ ಒಂಬತ್ತು ಒಂಬತ್ತು, ಸೊನ್ನೆ ಎಂಟು ಒಂದು ಎಂಟು ಎರಡು ನಾಲ್ಕು ಸೊನ್ನೆ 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 ಒಂಬತ್ತು ಒಂದು ಒಂದು.